ಎಲ್ಲರಿಗೂ ನಮಸ್ಕಾರ. ಇನ್ನೇನು ಸಂಕ್ರಾಂತಿ ಹಬ್ಬ ಹತ್ರ ಬರ್ತಿದೆ, ಎಲ್ಲರ ಮನೇಲೂ ಎಳ್ಳು ಬೆಲ್ಲ ಮಾಡೇ ಮಾಡ್ತಾರೆ. ಅದಕ್ಕೇ ಒಂದು ಸಲ ತೋರಿಸೋಣ ಅಂತ ನಾನು ಮಾಡ್ತಾಯಿದ್ದೀನಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಇಲ್ಲಿ ಒಂದು ಬಾಣಲೆಗೆ ಮುನ್ನೂರು ಗ್ರಾಮಷ್ಟು ಕಡಲೆ ಬೀಜ ಹಾಕ್ಕೊಂಡಿದ್ದೀನಿ. ಕಡಲೆ ಬೀಜನ ಲೋ ಫ್ಲೇಮಲ್ಲಿ ಇಟ್ಕೊಂಡು ನೀಟಾಗಿ ಹುರ್ಕೋಬೇಕು. ಇದನ್ನು ಲೋ ಫ್ಲೇಮಲ್ಲಿ ಹುರ್ಕೊಂಡ್ರೇ ಒಳ್ಳೆಯದು, ಇಲ್ಲ ಅಂದರೆ ಕಪ್ಪಾಗಿಬಿಡುತ್ತೆ. ಕಪ್ಪಾದಾಗ ತಿನ್ನುವಾಗೆಲ್ಲ ಒಂಥರ ಕಹಿ ಬರುತ್ತೆ. ಈ ಥರ ಲೋ ಫ್ಲೇಮಲ್ಲಿ ಇಟ್ಕೊಂಡು ಈ ಥರ ಸಿಪ್ಪೆ ಎಲ್ಲ ಬಿಡಬೇಕು. ಆ ಥರ ನೀಟಾಗಿ ಹುರ್ಕೊಂಡು ಅದನ್ನು ತಣ್ಣಗಾಗೋಕ್ಕೆ ಇಡಬೇಕು. ಮತ್ತು ಇಲ್ಲಿ ಇನ್ನೂರು ಗ್ರಾಮಷ್ಟು ಬಿಳಿ ಪುಟ್ಟಳು ಹಾಕ್ಕೊಂಡಿದ್ದೀನಿ. ಇದನ್ನು ಅಷ್ಟೇ ಲೋ ಫ್ಲೇಮಲ್ಲಿ ಇಟ್ಕೊಂಡು ನೀಟಾಗಿ ಹುರ್ಕೋಬೇಕು. ಇದು ನೀಟಾಗಿ ಹುರ್ಕೊಳ್ಳಿಲ್ಲ ಅಂದರೆ ಕಲರೆಲ್ಲ ಚೇಂಜ್ ಆಗೋವರೆಗೂ ಹುರ್ಕೊಳ್ಳಿಲ್ಲ ಅಂದರೆ ಮಕ್ಕಳಿಗೆಲ್ಲ ಸ್ವಲ್ಪ ಕೆಮ್ಮಾಗುತ್ತೆ. ಅದಕ್ಕೆ ನೀಟಾಗಿ ಈ ಥರ ಕಲರ್ ಚೇಂಜ್ ಆಗೋವರೆಗೂ ಹುರ್ಕೊಳ್ಳಿ. ಇವಾಗ ಇಲ್ಲಿ ಕಡಲೆ ಬೀಜ ತಣ್ಣಗಾಗಿದೆ. ಇದನ್ನು ಈ ಥರ ಸಿಪ್ಪೆ ಎಲ್ಲ ನೀಟಾಗಿ ತಕ್ಕೋಬೇಕು. ಸಿಪ್ಪೆ ತಕ್ಕೊಂಡು ಅದು ಸ್ವಲ್ಪ ಬೇಳೆ ಬೇಳೆಗಳ ಥರ ಆಗಬೇಕು, ಆ ಥರ ನೀಟಾಗಿ ಮಾಡ್ಕೋಬೇಕು. ನೋಡಿ ಈ ಥರ ಆಗಿದೆ ಇವಾಗ. ಇವಾಗ ಇದನ್ನು ಒಂದು ಜರಡಿಗೆ ಹಾಕ್ಕೊಂಡು ನೀಟಾಗಿ ಜರಡಿ ಮಾಡಿಕೊಂಡ್ರೆ ಅದರಲ್ಲಿರೋ ಸಿಪ್ಪೆ ಮತ್ತು ಅದು ಬೇಳೆಗಳದ್ದು ನುಚ್ಚಿರುತ್ತಲ್ವ, ಅದೆಲ್ಲ ಕೆಳಗಡೆ ಬಿದ್ದೋಗುತ್ತೆ. ಈ ಥರ ನೀಟಾಗಿ ಜರಡಿ ಮಾಡಿಕೊಂಡ್ರೆ ಆಗುತ್ತೆ. ಇವಾಗ ಅದರಲ್ಲಿ ಕಡಲೆ ಬೀಜ ಏನಾದರೂ ಇತ್ತು ಅಂದರೆ ಅದನ್ನು ಬೇಳೆಗಳು ಮಾಡ್ಕೋಬೇಕು. ನೋಡಿ ಈ ಥರ ಮನೆಯೂ ಗಲೀಜಾಗಲ್ಲ, ಈ ಥರ ಎಲ್ಲ ಆರೋದು ಇಲ್ಲ ಏನಿಲ್ಲ. ಈ ಥರ ಜರಡಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇವಾಗ ಇದನ್ನು ಒಂದು ಬೌಲ್ಗೆ ಹಾಕ್ಕೊಂಡು ಅದರಲ್ಲಿ ಕಡಲೆ ಬೀಜಗಳು ಹಂಗೆ ಉಂಡೆ ಉಂಡೆ ಇತ್ತು ಅಂದರೆ ಅದನ್ನು ನೀಟಾಗಿ ಬೇಳೆ ಮಾಡ್ಕೊಳ್ಳಿ. ಈ ಥರ ಎಲ್ಲ ನೀಟಾಗಿ ಬೇಳೆ ಆದಮೇಲೆ ಅದಕ್ಕೆ ಮುನ್ನೂರು ಗ್ರಾಮಷ್ಟು ಕಡಲೆ ಹಾಕ್ಕೊಂಡಿದ್ದೀನಿ. ಕಡಲೆನ ನಾನು ಹುರಿತಿಲ್ಲ, ಏಕೆಂದರೆ ಅದನ್ನು ಸ್ವಲ್ಪ ಬಿಸಿಲಲ್ಲಿ ಒಣಗಿಸ್ಕೊಂಡಿದ್ದೆ. ಮತ್ತು ಇನ್ನೂರು ಗ್ರಾಮಷ್ಟು ಕೊಬ್ಬರಿ ಹಾಕ್ಕೊಂಡಿದ್ದೀನಿ. ಕೊಬ್ಬರಿನೂ ಅಷ್ಟೇ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಒಣಗಿಸ್ಕೊಂಡಿದ್ದೆ. ಮತ್ತು ಬೆಲ್ಲನೂ ಅಷ್ಟೇ, ಎಲ್ಲನೂ ಬೆಲ್ಲ ಮತ್ತು ಕೊಬ್ಬರಿನ ಇನ್ನೂರು ಗ್ರಾಮ್ ಹಾಕಿದ್ದೀನಿ. ಮತ್ತು ಪುಟ್ಟಳು ಅಷ್ಟೇ ಇನ್ನೂರು ಗ್ರಾಮ್ ಹಾಕ್ಕೊಂಡಿದ್ದೀನಿ. ಮತ್ತು ಪೆಪ್ಪರ್ ಬರುತ್ತಲ್ವ, ಜೀರಾ ಪೆಪ್ಪರು ಅದು, ಮತ್ತು ಸ್ವಲ್ಪ ಸುಣ್ಣದ ಕಲ್ಲು ಅಂತ ಬರುತ್ತಲ್ವ, ಅದು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಸಂಕ್ರಾಂತಿ ಹಬ್ಬಕ್ಕೆ ಮನೆಯಲ್ಲೇ ರೆಡಿ ಮಾಡಿದ ಎಳ್ಳು ಬೆಲ್ಲ ರೆಡಿಯಾಗಿದೆ. ಇವಾಗ ಹೊರಗಡೆ ಎಲ್ಲ ತರೋ ಅವಶ್ಯಕತೆಯೇ ಇಲ್ಲ, ಮನೆಯಲ್ಲಿ ಈ ಥರ ಸುಲಭವಾಗಿ ಮಾಡ್ಕೋಬೋದು. ನಿಮಗೂ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.